ಇಲ್ಲ ಕೂಗು ಕೇಳ್ತಾ ಎಲ್ಲ ಹೇಳಿದ್ವಿ ನಿನ್ನೆ ಕೂಡ ಹೇಳಿದೀವಿ ಕೂಗು ಕೇಳೋ ಪ್ರಶ್ನೆ ಇಲ್ಲ ಸಿಎಂ ಅವ್ರ ಇದ್ದಾರೆ ಅವ್ರು ಅವ್ರು ಇಳಿಸೋ ಪ್ರಶ್ನೆ ಇಲ್ಲ ಎಳಸೋರ್ ಯಾರು ಅಂತ ಈಗ ಅವ್ರ ಪ್ರಶ್ನೆ ಬಂದಿದೆ ಸೊ ಅದು ಚರ್ಚೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ ಈಗ ಕೂಡ ಅದನ್ನೇ ಹೇಳ್ತೀವಿ ಸೊ ಪದೇ ಪದೇ ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ ಯಾಕಂದ್ರೆ ಮತ್ತೆ ಸರ್ಕಾರ ಮುಂದೆ ಸಾಕಷ್ಟು ಸಮಸ್ಯೆಗಳಿದೆ ಇಶ್ಯೂ ಇದೆ ಅದ್ರ ಬಗ್ಗೆ ಗಮನ ಹಸಿಕ್ ನಮ್ಗೆ ಸಮಯ ಬೇಕು ಮುಖ್ಯಮಂತ್ರಿ ಅವ್ರಿದ್ದಾರೆ

ಸೊ ಅದು ಒಂದು ಒಂದು ಪ್ರೊಸೆಸ್ ಅಷ್ಟೇ ಅದು ಆ ಥರ ಪಾಗಿ ಅವ್ರು ನಡಿತಿದ್ವಿ ಒಂದು ಹೇಳಿ ಕೇಸ್ ಕಡಿದ್ರು ಕೂಡ ಅದ್ರ ಪಾಡಿಗೆ ನಡೀತಿದೆ ಸೊ ರಾಜೀನಾಮೆ ಕೊಡಬೇಕಂತ ಇಲ್ಲೂ ಕೂಡ ಕಾನೂನಲ್ಲಿ ಹೇಳಿಲ್ಲ ರಾಹುಲ್ ಗಾಂಧಿ ಇಲ್ಲ ಇಲ್ಲ ಅದು ಬೇರೆ ಅದು ಬೇರೆ ಬೇರೆ ಹೋಗಿರ್ತೀವಿ ಈಗ ಸಿದ್ದರಾಮಯ್ಯ ಮುಂದೆ ಇರ್ತಾರೆ ಅವರೇ ಇರ್ತಾರೆ ಇಲ್ಲ ಶೀಘ್ರದಲ್ಲಿ ಗೊತ್ತಿಲ್ಲ ಟೈಮ್ ಬರಬೇಕಂತೇಳಿ ಶೀಘ್ರ ಅಂತೇಳಿಲ್ಲ ಮಾಡ್ಲಿಕ್ಕೆ ನಾವೆಲ್ಲರೂ ಪಾಸಿಟಿವ್ ಇದೀವಿ ಪ್ರಯತ್ನ ಮಾಡ್ತೀವಿ ಅಂತೇಳಿದೀವಿ ಸಮಯ ಬರಲು ಸಮಯಕ್ಕೆ ಕಾಯ್ತಾ ಇದ್ವಿ ಇಲ್ಲ ಪ್ಲೀಸ್ ಎರಡು ಸಲ ಹೇಳೋದೇ ಇಲ್ಲ ಅಮ್ಮ ನಾನು ಅಂತ ಬಂದಿಲ್ಲ ಜನ ಉಗಳ್ತಾರ ನಮ್ಮ ಇಲ್ಲಿ ಹೆಂಗೆ ಬರೇ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂದ್ರೆ ಜನ ಇವ್ರಿಗೆ ಕೆಲಸ ಇದೆಯಲ್ಲ ಮಂತ್ರಿಗಳಿಗೆ ಅಂತ ನಮಗೆ ಅದು ಪ್ಲೀಸ್ ನಮ್ಮನ್ನು ಉಗಳ್ತಾರೆ ಜನ ಅಷ್ಟೇ ನೀವು ಹಿಂಗೆ ಪದೇ ಪದೇ ಡೈಲಿ ಕೇಳ್ರ ಜನ ಇವಕ್ಕೆ ಕೆಲಸ ಇದೆಯಲ್ಲ ಮಂತ್ರಿಗಳಾಗಿ ಇಲ್ಲ ಅದೇ ಬೆಂಬಲಿಗರ ಪ್ರಶ್ನೆ ಇಲ್ಲ ಪಕ್ಷ ಇದೆ ಇಲ್ಲಿ ದೊಡ್ಡದಾಗಿದೆ ಅದು ಮಾಡೋ ಪ್ರಶ್ನೆ ಇಲ್ಲ ಮುಖ್ಯಮಂತ್ರಿ ಅಭಿಯಾನ ಅಂತ ನಾವು ಯಾರು ಸ್ಟಾರ್ಟು ಮಾಡಿಲ್ಲ ಮತ್ತು ನಮ್ಗೆ ಸಂಬಂಧಪಟ್ಟ ವಿಷಯ ಅಲ್ಲ ಮುಖ್ಯಮಂತ್ರಿ ಮಾಡೋದು ಪಕ್ಷ ಶಾಸಕರು ಇದನ್ನ ಇದನ್ಯಾಕ ಜನ ಅಂತ ಕೇಳ್ತಾರೆ ಅವ್ರು ನೋಡೋಣ ಅದೇನ ಮಾಡ್ತಿದ್ದಾರೆ ನಮ್ಮ ಕಾಂಗ್ರೆಸ್ ಸಂಖ್ಯೆ ಹೆಚ್ಚಿದೆ ಅಲ್ಲಿ ಸರಿ ಇತ್ತು ಕೂಡ ನಮ್ಮವರೇ ಆ ಕಡೆ ಹೋಗುದೇ ಬಿ ಜೆ ಪಿ ಆಗಿತ್ತು ಈ ಸರ್ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ನೋಡೋಣ ಒಗ್ಗಟ್ಟಾಗಿದ್ದಾರೆ ನೋಡೋಣ ಇನ್ನೂ ಒಂದು ಗಂಟೆಗೆ ಗೊತ್ತಾಗುತ್ತೆ ಇನ್ನೊಂದು ಇಲ್ಲೆಲ್ಲ ಮತ್ತೆ ಅಲ್ಲೇ ಬರ್ತಿತ್ತು ಪ್ಲೇಸ್ ಅದು ಮತ್ತೆ ಅಲ್ಲೇ ಬೇಡ ಅದು ಸಿಎಂ